ಭೂಮಿ ಮೇಲೆ ಈ ಜಗತ್ತಿನಲ್ಲಿ ನಾವು ಸತ್ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಬಸವೇಶ್ವರರು, ಅನೇಕ ಮಹಾತ್ಮರು, ಶಿವಯೋಗಿಗಳು, ಶರಣರು ಈ ಭೂಮಿ ಮೇಲೆ ಇಲ್ಲದೆ ಇರ್ಬೋದು ಇವತ್ತು. ಆದ್ರೆ ಮಹಾತ್ಮರನ್ನ, ಶರಣರನ್ನ, ಶಿವಶರಣರನ್ನ ನಾವೆಲ್ಲ ನೆನಪು ಮಾಡ್ಕೊಳ್ತೀವಿ, ಅವರನ್ನ ಸ್ಮರಣೆ ಮಾಡ್ತೀವಿ. ಯಾಕೆ ಸ್ಮರಣೆ ಮಾಡ್ತೀವಿ ಅಂತೀವಿ ಅಂದ ಬಳಿಕ ಅವರು ಜೀವನದಲ್ಲಿ ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡಿದ್ದಾರೆ, ಜೀವನದಲ್ಲಿ ಉತ್ತಮವಾದಂತಹ ಒಂದು ಕೆಲಸಗಳನ್ನ ಒಂದು ಒಳ್ಳೆಯ ಮಾರ್ಗದಲ್ಲಿ ಅವರು ಒಂದು ನಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನಾವು ಮಹಾತ್ಮರನ್ನ, ಶರಣರನ್ನ ನೆನಪು ಮಾಡ್ಕೊಳ್ತೀವಿ ಅಂತಕ್ಕಂಥದ್ದು. ಹಾಗಾಗಿ ಜೀವನದಲ್ಲಿ ಹೆಸರಿಗಾಗಿ ಎಷ್ಟೊಂದು ಹೋರಾಟಗಳು ನಡೀತಾ ಇರ್ತವೆ ಅಲ್ವಾ? ಹಾಗಾಗಿ ಇವತ್ತು ವಿಶೇಷವಾಗಿ ಗಾಯತ್ರಿ ಮತ್ತು ಮಲ್ಲು ಇವರ ಮಗುವಿನ ಒಂದು ತೊಟ್ಟಿಲ ನಾಮಕರಣ ಸಂದರ್ಭದಲ್ಲಿ ನಾವು ಭಾಗವಹಿಸಿದೀವಿ ಅಂತಕ್ಕಂಥದ್ದು. ಹಾಗಾಗಿ ಮಕ್ಕಳಿಗೆ ಹೆಸರನ್ನ ಇಡಬೇಕಾಗುತ್ತೆ. ಹೆಸರು ಒಂದೊಂದು ಮನೆಗೆ ಎರಡೆರಡು ಮೂರು ಮೂರು ಹೆಸರು ಇಟ್ಟಿರ್ತಾರೆ. ಮೂರ್ ಜನ ಗಂಡು ಮಕ್ಳಿದ್ರೆ ಮೂವರ್ಗೂ ಶರಣ ಬಸಪ್ಪನ ಹೆಸರೇ. ಏನ್ರಿ, ಮೊದಲಿನ ಶರಣ ಬಸವ, ನಡುವಿನ ಶರಣ ಬಸವ, ಕೊನೆಯ ಶರಣ ಬಸವ ಹಿಂಗ್ ಕರೀತಾರೆ. ಹೆಣ್ಮಕ್ಳು ಹುಟ್ಟಿದ್ರೆ ಶರಣಮ್ಮ ಅಂತ ಇಡೋದು, ಶಾಂತಮ್ಮ ಅಂತ ಇಡೋದು, ಇಷ್ಟೊಂದು ಬಸವಣ್ಣ ಅಂತ ಇಡೋದು, ಚನ್ನಬಸವಣ್ಣ, ಅಕ್ಕಮದೇವಿ ಅಂತಕ್ಕಂಥದ್ದು ಹೆಸರುಗಳು, ಗುಡ್ಡಾಪುರ ದಾನಮ್ಮ ಅನ್ನುವಂಥ ಹೆಸರುಗಳು. ಹಾಗಾಗಿ ಯಾಕೆ ನಮ್ಮ ಹಿಂದಿನ ಹಿರಿಯರು ಮಹಾತ್ಮರ ಹೆಸರನ್ನ, ಶರಣರ ಹೆಸರನ್ನ ಯಾಕೆ ಇಡ್ತಾರಪ್ಪ ಅಂತಂದ್ರೆ, ನಮ್ಮ ಮಕ್ಕಳಿಗೆ ಇಡುವುದ್ರ ಮೂಲಕವಾಗಿ ಮಹಾತ್ಮರನ್ನ ನೆನಪು ಮಾಡಿಕೊಳ್ಳಬೇಕು. ಆ ಮೂಲಕ ಒಂದಷ್ಟು ನಾವು ಶರಣರನ್ನ ನೆನಪು ಮಾಡಿಕೊಳ್ಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಇಂದಿನ ಮಹಾತ್ಮರನ್ನ, ಶರಣರ ಹೆಸರನ್ನ ನಾವೆಲ್ಲ ಇಡ್ತೀವಿ. ಈಗ ಅವೆಲ್ಲ ಕಡಿಮೆ ಆಗಿಬಿಟ್ಟಿದಾವೆ. ಎಲ್ಲಾ ಹೆಸರುಗಳು ಮುಗಿದು ಎರಡೇ ಹೆಸರು ಇದಾವಂತೆ. ಎರಡೇ ಹೆಸರು ಯಾವ ಇದಾವಪ್ಪ ಅಂತಂದ್ರೆ, ಒಂದು ಮಂಕಿ ಅಂತ, ಇನ್ನೊಂದು ಡಾಂಕಿ ಅಂತೆ. ಇವ್ಯಾರ ಹೆಸರು ಬಾಕಿ ಇದಾವಂತೆ. ಕೆಲವರಿಗೆ ಮಕ್ಕಳಿಗೆ ಹೆಸರಿಗೆ ಪಿಂಕಿ ಅಂತ ಇಟ್ಟಿರ್ತಾರೆ. ಪಿಂಕಿ ಅಂತ ಇಟ್ರೆ ಮುಂದೆ ವಯಸ್ಸಾದ್ಮೇಲೆ ಪಿಂಕಜ್ಜಿ ಅಂತ ಕರೆಯಕ್ಕಾಗುತ್ತಾ? ಪಿಂಕಜ್ಜಿ ಅಂತ ಕರೆಯಕ್ಕಾಗುತ್ತಾ? ಹೆಸರು ಇಟ್ಟರು ಸಹಿತ ಒಂದು ಅರ್ಥ ಇರಬೇಕು, ಅದರಲ್ಲಿ ಒಂದು ಮೆಸೇಜ್ ಇರಬೇಕು, ಒಂದು ಸಂದೇಶ ಇರಬೇಕಾಗುತ್ತೆ ಹೆಸರನ್ನ ಇಟ್ಟಾಗ. ಹಾಗಾಗಿ ಇವತ್ತು ವಿಶೇಷವಾಗಿ ಆ ಸನ್ಮಿತದ ಒಳ್ಳೆಯ ಹೆಸರು ಸನ್ಮಿತ್ ಅಂತಂದ್ರೆ ಅದೊಂದು ಸನ್ಮಾರ್ಗದ ಹೆಸರು ಅಂತಕ್ಕಂಥದ್ದು, ಸನ್ಮಾರ್ಗ ಅಂತಕ್ಕಂಥದ್ದು. ಆತನ ಒಂದು ತೊಟ್ಟಿಲ ನಾಮಕರಣ ಕಾರ್ಯಕ್ರಮ ಈಗ ಸದ್ಯದಲ್ಲಿ ನಾವು ನಡೀತಾ ಇದೀವಿ. ಮಗುವಿಗೆ ಒಂದು ಧಾರ್ಮಿಕವಾದಂತಹ ಒಂದು ಸಂಸ್ಕಾರವನ್ನು ನೀಡೋದ್ರ ಮೂಲಕವಾಗಿ ನಾವು ನೀವು ಕೂಡ ತೊಟ್ಲಾಗೆ ಆಗ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ.
ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಾಪಾಸ್ಮಹೇ. ಹರಃ ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾಯ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶ್ವನ್ನೋತೆ ಬಿಸ್ತೀರಸಾದನಂ.
ಈ ಪಾದೋದಕ ಸಿಂಪಡಣೆ ಆದ್ಮೇಲೆ ವಿಭೂತಿ ಧಾರಣೆ ಮಗುವಿಗೆ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಇಷ್ಟಲಿಂಗ ಉತ್ತತಾರ್ಥ ಮೋಕ್ಷದಾಯಕ ಮಹೇಶ ಪಾವನ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಪ್ರಾಣಲಿಂಗ ಪಾಪಭಂಗ ಪಾರ್ವತಿ ಪ್ರಿಯ, ಪ್ರಾಣಲಿಂಗ ಪಾಪಭಂಗ ಪಾರ್ವತಿ ಪ್ರಿಯ ಪಾಯಿ ಪರಶಿವ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಭಾವಲಿಂಗ ಭವನಿ ಭಂಗ ಭಕ್ತ ಪಾಲಕ, ಭಾವಲಿಂಗ ಭವನಿ ಭಂಗ ಭಕ್ತ ಪಾಲಕ ಭಜಾಮಿ ಭವಹರ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ. ಓಂ ನಮಸ್ತೆ ನಮಸ್ತೆ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮೋ ನಮಃ. ತ್ರಿದಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಪ್ರಿಯಾಯುಧಂ ತ್ರಿಜನ್ಮಾವಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ ಪುಷ್ಪಾಲಂಕರಣ ರೂಪಂ ವನಸ್ಪತಿರೋಪೇತ ಗಂಧಾಢೋತ್ತಮಾಗ್ರದೇವಾನ್ ಧೂಪಮಾಗ್ರಯಾಮಿ ದೀಪಂ ದರ್ಶಯಾಮಿ. ದವಾನಂ ಭವತಿ ಸದಾ ಯಃ ಪುರುಷೇಂದ್ರಿಯಾಯುಷ್ಯೇವೇಂದ್ರಿಯೇ ಶ್ರೀ ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ಆಶೀರ್ವಾದ ಫಲಸಿದ್ಧಿರಸ್ತು. ಶ್ರೀ ಆದಿಬಸವೇಶ್ವರ ಸ್ವಾಮಿ ಆಶೀರ್ವಾದ ಫಲಸಿದ್ಧಿರಸ್ತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸನ್ಮಿತ್ತು ನೀನು ಕಾಯಕ ಯೋಗಿಯಾಗು.
ಸನ್ಮಿತ್ತು ನೀನು ಕಾಯಕ ಯೋಗಿಯಾಗು.
ಸನ್ಮಿತ್ತು ನೀನು ಕಾಯಕ ಯೋಗಿಯಾಗು.
ಸನ್ಮಿತ್ತು ನೀನು ಕಾಯಕ ಯೋಗಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸನ್ಮಿತ್ತು ನೀನು ಲಿಂಗ ವ್ಯಸನಿ ಜಂಗಮ ಪ್ರೇಮಿಯಾಗು.
ಸನ್ಮಿತ್ತು ನೀನು ಲಿಂಗವ್ಯಸನಿ ಜಂಗಮ ಪ್ರೇಮಿಯಾಗು.
ಸನ್ಮಿತ್ತು ನೀನು ಲಿಂಗ ವ್ಯಸನಿ ಜಂಗಮ ಪ್ರೇಮಿಯಾಗು.
ಸನ್ಮಿತ್ತು ನೀನು ಲಿಂಗವ್ಯಸನಿ ಜಂಗಮ ಪ್ರೇಮಿಯಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸನ್ಮಿತ್ತು ನೀನು ದೇಶಭಕ್ತನಾಗು.
ಸನ್ಮಿತ್ತು ನೀನು ದೇಶಭಕ್ತನಾಗು.
ಸನ್ಮಿತ್ತು ನೀನು ದೇಶಭಕ್ತನಾಗು.
ಸನ್ಮಿತ್ತು ನೀನು ದೇಶಭಕ್ತನಾಗು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜಯ ಗುರು ಬಸವೇಶ ಹರ ಹರ ಮಹಾದೇವ.
ಜಯ ಗುರು ಬಸವೇಶ ಹರ ಹರ ಮಹಾದೇವ.
ಮಗುವಿಗೆ ಶುಭ ಹಾರೈಕೆ ಆದ್ಮೇಲೆ ಪುಷ್ಪವೃಷ್ಟಿ ಮಾಡ್ಬೇಕಲ್ಲ, ಹೂವು ತಗೊಂಡು ಸೈಡಿಗೆ ಹಾಕಿ, ಕಣ್ಮೇಲೆ ಹಾಕ್ಕೊಂಡು.